ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ರೆ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಹೋಗಿ ಶುರು ಮಾಡ್ತಾಯಿದ್ದೀವಿ. ನಮ್ಮ ಎರಡು ಮಕ್ಕಳನ್ನ ಇಲ್ಲಿ ನಿಲ್ಲಿಸ್ಕೊಂಡು ವ್ಲಾಗ್ ಶುರು ಮಾಡಿದ್ದೀವಿ. ಸಂಜೆ ಆಗಿದೆ, ಮಧ್ಯಾಹ್ನನೇ ಬಂದೆ ಡ್ಯೂಟಿಯಿಂದ. ಮಧ್ಯಾಹ್ನದಿಂದ ಮಾಡೋಕ್ಕೆ ಹೋಗಿಲ್ಲ ವ್ಲಾಗ್, ಇವಾಗ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ನವಿ ರವೆ ರೊಟ್ಟಿ ಮಾಡ್ಕೊಡ್ತೀವಿ ಅಂದರು, ಅದಕ್ಕೋಸ್ಕರ ರವೆ ತರಕ್ಕೆ ಹೋಗ್ತಾ ಇದ್ದೀವಿ.
ಆ ರಾಗಿ ರೊಟ್ಟಿ ಮಾಡಕ್ಕೆ ರವೆ.
ರವೆ ರೊಟ್ಟಿ ಕಣೆ, ಕಿವಿ ಕೇಳಲ್ಲ ಗೈಸ್ ನಮ್ಮ ನವಿಗೆ ಒಂದೊಂದ್ಸಲ. ದೇವ್ರನ್ನ ತೋರಿಸ್ಬೇಕಂತೆ.
ನೀವ್ ಮಾತಾಡಿದ ಹಂಗೆ ಕೇಳಿಸ್ಕೊಂತದಂತೆ.
ಇವರು ಪೂಜೆ ಮಾಡಿದಾರಂತೆ, ಇವ್ರ ಮಕ್ಕಳು ಮತ್ತು ಇವರಪ್ಪ ಎಲ್ಲ ಸೇರಿ ಒಟ್ಟಿಗೆ, ಅದಕ್ಕೆ ದೇವ್ರು ತೋರಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಇವಾಗ ಅಂಗಡಿ ಹೋಗ್ಬಿಟ್ಟು ಬರೋಣ, ರವೆ ತಗೊಂಬರೋಣ.
ದೂರು ಬೇಕು.
ಏನು ಕೊಡ್ಸಲ್ಲ ಹಂಗಾದ್ರೆ ಬರಬೇಡ ನೀನು.
ಇಲ್ಲ.
ನೋಡಿ ಗೈಸ್, ಹೊರಗಡೆ ಕರ್ಕೊಂಡೋದ್ರೆ ಟ್ಯಾಕ್ಸ್, ನಾನು ಕೊಡ್ಸಲ್ಲ. ನೀನು ಬರ್ಬೇಡ ಬೇಕಾದ್ರೆ, ಇಲ್ಲೇ ಇರು, ನಾನು ಕೊಡ್ಸಲ್ಲ, ಇಲ್ಲೇ ಇರು, ಇಲ್ಲೇ ಇರ್ಬೇಕಾರೆ.
ಯಾವ್ದೇ ಕಾರಣಕ್ಕೂ ಕೊಡಿಸ್ಬೇಡಿ, ಇಲ್ಲಾಂದ್ರೆ ಬಿಟ್ಬಿಟ್ಟು ಹೋಗಿ.
ಎಷ್ಟು ನಾಟಕ ಮಾಡ್ತಾನೆ ನೋಡಿ ಗೈಸ್.
ದಿವಿ ಯಾಕೆ
ಹಾ, ಬಂತು ಬಂತು, ಗೋಲ್ ಬಂತು.
ಹೇಳು?
ಜ್ಯೂಸ್ ಎಲ್ಲ ಕುಡಿಬಾರ್ದು ಮಗನೇ, ಹಾಳಾಗೋದು ಹೊಟ್ಟೆ.
ನೀನು ವಿಡಿಯೋ ಮಾಡ್ತವ್ರೆ ಅಂತ ನೀನು ಅಳಕ್ ಹೋಗ್ಬೇಡ.
ಹುಳ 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 ಪರವಾಗಿಲ್ವಾ?
ವಿಡಿಯೋ ಮಾಡ್ತಿದ್ರು ಒಲೆ ಕೊಡ್ತೀನಿ ನಾನು.
ಪರವಾಗಿಲ್ವಾ? ಹ್ಞೂ, ಕಲ್ಲಂಗಡಿ ಹಣ್ಣು ಕೊಡ್ತೀನಿ, ಐತೆ ಕಲ್ಲಂಗಡಿ ಹಣ್ಣು ತಂದಿರೋದು ಐತಲ್ಲ ಗೈಸ್.
ಇವತ್ತು ಜ್ಯೂಸ್ ಕೊಟ್ಟಿದ್ದೀನಿ, ಕರ್ಪೂರ ಜ್ಯೂಸ್ ಎಲ್ಲ ಕುಡ್ದಿದ್ಯಾ?
ಹಾಂ
ಒಂದು ದಿನ ಖಾಲಿ ಮಾಡಲ್ಲ, ಡೈಲಿ ಒಂದ್ ತಿನ್ಬೇಕು.
ಓಕೆ, ಅರ್ಥ ಆಯ್ತು. ಅಮ್ಮ ರೊಟ್ಟಿ ಮಾಡ್ತಾ ಇದ್ದಾಳೆ, ರೊಟ್ಟಿನ ಬಿಸಿ ಬಿಸಿ ತಿನ್ನಿನಂತೆ.
ಇಲ್ಲ.
ಒದೆ
ಮತ್ತೆ ಅನ್ನ ತಮ್ಮ ತಿಂತೀಯಾ?
ಅನ್ನ ಇದೆ, ಬೇಕಾದ್ರೆ ಅನ್ನ ಕೊಡ್ತೀನಿ ನಿಂಗೆ ಬಾ.
ನೋಡಿ ಗೈಸ್, ಹಿಂದ್ಗಡೆ ಅವನಲ್ಲ ಇವನು ಮೂಸಿ ಥರ ಆಡ್ತಾನೆ.
ಕೋಲು ದಿವಿ, ನೀನು ಡೌ ಮಾಡ್ಬೇಡ, ನಿಂಗೆ ಯಾವ್ದೇ ಕಾರಣಕ್ಕೂ ಕೊಡಲ್ಲ ನಾನು.
ಸರಿ ಬನ್ನಿ ಹೋಗೋಣ. ಅವರಿಬ್ಬರನ್ನ ಇಲ್ಲೇ ಬಿಟ್ಬಿಡೋಯ್ತೀನಿ ಗೈಸ್, ಡೋರ್ ಹಾಕೊಂಬಿಟ್ಟು. ನಾನು ಒಬ್ಬನೇ ಹೋದರೆ 5 ನಿಮಿಷಕ್ಕೆ ಹೋಗಿ ತರ್ಬೋದು, ಅವ್ರನ್ನ ಎಳ್ಕೊಂಡು ಹೋಗಿ ಬರೋದಕ್ಕೆ ಅರ್ಧ ಗಂಟೆ ಆಗೋಗುತ್ತೆ. ಈಗ ಆಲ್ರೆಡಿ 8:30 ಆಗಿದೆ. ನಮ್ಮ ನವಿ ಮಾಡಿ ನಾವು ತಿನ್ನೋ ಅಷ್ಟೊತ್ತಿಗೆ 10 ಗಂಟೆ ಆಗ್ಬಿಡುತ್ತೆ ಆಮೇಲೆ. ಹಾಗೆ ನಿನ್ನೆ ವಿಡಿಯೋಗೆ ಇಬ್ಬರು ಕಮೆಂಟ್ ಹಾಕಿದ್ರ, ತನು ಮತ್ತು ಕವಿತಾ ಅನ್ನೋರು, ಎಷ್ಟಿದ್ದೀರಾ ನವಿ ಸಿಸ್ಟರ್ ನೀವು ವೆಯ್ಟು ಅಂತ. 72 kg ಇದ್ದಾರೆ ಗೈಸ್, 72. ಗಾಡಿ ಒಳಗಡೆ ಇದೆ, ನಡ್ಕೊಂಡು ಹೋಗಿ ತಗೊಂಬರ್ತೀನಿ. ನಮ್ಮ ಮನೆ ಹತ್ರ ಇಂದ ಒಂದು 100 ಮೀಟ್ರ್ ಇದೆ ಗೈಸ್ ಅಂಗಡಿ ಅಷ್ಟೇ, ಜಾಸ್ತಿ ದೂರ ಏನು ಹೋಗಂಗಿಲ್ಲ. ಹೋಲ್ಸೇಲಾಗಿ ಕೊಡ್ತಾರೆ ಇಲ್ಲಿ. ಚಿರೋಟಿ ರವೆ ತರಬೇಕು ರವೆ ರೊಟ್ಟಿಗೆ. ಇವತ್ತು ಅಮಾವಾಸ್ಯೆ ಅಂತ ಅಂಗಡಿನೇ ತೆಗ್ದಿರಲಿಲ್ಲ ಗೈಸ್ ಬೆಳಗ್ಗೆಯಿಂದ. ಸೊ ಇವಾಗ ತೆಗ್ದಿದ್ದಾರೆ, ಅಮಾವಾಸ್ಯೆ ಮುಗ್ದಿದೆಯಲ್ಲ ಅದಕ್ಕೆ. ತುಂಬ ಜನ ಇದ್ದರು ತಗೋಬೇಕಾದ್ರೆ, ನಾನು ಸಂದಿಲ್ ನುಸ್ತೋಗ್ಬಿಟ್ಟು ಕೇಳಿದೆ, ಕೊಟ್ಟೆ ಬಿಟ್ಟೆ ಪಟ್ ಅಂತ ಬೇಗನೆ ಬಂದೆ. ಸೊ ಫೈನಲಿ ಬಂದೆ. ಏನು ಮಾಡ್ತಾ ಇರ್ತಾರೆ ಅಲ್ಲೇ ಎದ್ದು ನಿಂತವ್ರು ಆಲ್ರೆಡಿ. ಕೂತಾರ ಮೇಲ್ಗಡೆ ಚೇರ್ ಮೇಲೆ. ಯಾಕೆ ಕೋಪ?
ಸೂಸುಗ್ ಹೋಗ್ಬೇಕಂತೆ ಅವ್ನು, ಪಾಪು ಬೇಕಂತೆ.
ಹೋಗಿ ಅಲ್ಲ, ನೀನು ಟಾಯ್ಲೆಟ್ಗೆ ಹೋಗಕ್ಕೆ ಇವನು ಸೇಫ್ಟಿ ಬೇಕಾ? ಅಷ್ಟೊಂದು ಭಯನ ನಿನಗೆ? ದೊಡ್ಡವನು ನೀನೇ, ನೀನು ಹೆದರ್ಕೋಬಾರ್ದು. ನಾನು ಇವನು ಸುಸ್ಸು ಮಾಡೋಕ್ಕೆ ಇವನ್ನ ಕರ್ಕೊಂಡು ಹೋಗ್ತಾನೆ ನೋಡಿ ಗೈಸ್, ಭಯ ಅಂತ. ಹಾ ಹಾ, ನಮಸ್ಕಾರ.
ಸೊ ಅಂಗಡಿಯಿಂದ ಬರೋ ಹೊತ್ತಿಗೆ ಎಲ್ಲ ತುರಿದು ಇಟ್ಟಿದ್ದಾರೆ ನೋಡಿ ಗೈಸ್. ಏನಿದು ಬೀಟ್ರೋಟ್ ಅಲ್ಲ, ಒಂದೇ ಒಂದು ಬೀಟ್ರೋಟ್ ಇತ್ತು ದಪ್ಪದು, ಅದರಲ್ಲಿ ಪಲ್ಯ ಮಾಡ್ತೀನಿ ಅಂತ 5 ಪುಟಾಣಿ ಈರುಳ್ಳಿ ತಗೊಂಡಿದ್ದಾರೆ. ಸೊ ಈರುಳ್ಳಿ ನಾನು ಹೆಚ್ಕೊಡ್ಬೇಕು, ನಮ್ಮ ನವಿಗೆ ಸಣ್ಣಗೆ ಹೆಚ್ಚಕ್ಕೆ ಬರಲ್ಲ.
ಏನಿಲ್ಲ, ನಾನು ಹೆಚ್ಚಕ್ ಕಲ್ತೀನಿ
ಹೆಚ್ಚಕ್ಕೆ ಕಲ್ತಿದ್ದಾಳೆ, ಹೆಚ್ಚಕ್ಕೆ ಹೋಗಿ ತುಂಬ ಸಲ ಕೈನೆಲ್ಲ ಕುಯ್ಕೊತಾಳೆ ಗೈಸ್. ಅದಕ್ಕೆ ನಾನೇ ಕುಯ್ಕೊಡ್ತೀನಿ ಮನೇಲಿದ್ದಾಗೆಲ್ಲ. ಹೌದು, ತುಂಬ ಕುಯ್ಕೊಂಡಿದ್ದೆ ಗೊತ್ತು, ನಮ್ಗೆ ನೋಡಿದ್ದೀವಿ ಬಿಡಿ.
ನೋಡಿ, ಫುಲ್ ಇಲ್ಲಿ ಎಲ್ಲ ಕಡೆ ಕುಯ್ಕೊಂಡು.
ಅದಕ್ಕೆ ನಾನೇ ಕಟ್ ಮಾಡಿಕೊಡ್ತೀನಿ ಇವಾಗ.
ಅದೇನಕ್ಕಪ್ಪ ಸರಿನೇ ಇಲ್ಲ.
ನಾವು ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ನಾವು, ನೀವು ಡಕೋಟಾ ಎಕ್ಸ್ಪ್ರೆಸ್. ಕಲಸಿ ಇವಾಗ ರವೆನ ಎಷ್ಟು ಕಪ್ ಹಾಕತ್ತೀರಾ? ಏಯ್ ಅಳತೆ ಮೇಲೆ ಹಾಕೊಳ್ರಿ, ಸುಮ್ಮನೆ ಸುರ್ಕೊಬಿಡಿ.
ನಮ್ ಕಣ್ಣು ಅಳತೆ ಗೊತ್ತಾಗುತ್ತೆ
ನೋಡಿ ಗೈಸ್, ಕಟ್ ಮಾಡಿ ಕೊಟ್ಟೆ ಬಿಟ್ಟೆ. ಅವರಿನ್ನೂ ಉಪ್ಪು ಹಾಕೋ ಕಲ್ಸ್ಕೊಳ್ಳೋ, ಇನ್ನೂ ಕಲ್ಸ್ಕೊಂಡಿಲ್ಲ, ಉಪ್ಪು ಹಾಕೊಳ್ಳೋ ಅಷ್ಟೊತ್ತಿಗೆ ನಾನು ಯಾವ್ದಾ ನಾನಿದು ಮಾಡ್ತೀನಿ ನಾನು ಪಲ್ಯ.
ಅಂತ. ಅದು ಬೇಯಿಸ್ಬೇಕಲ್ಲ, 4 ಈರುಳ್ಳಿ ಕಟ್ ಮಾಡಿದ್ಯಾ, ಬಿಸಿನೀರ್ ಕಾಯ್ಬೇಕು ಅಲ್ವಾ? ನಾನ್ ಕುಕ್ಕೊಂಡ್ ಕಾಯಕ್ಕಾಗುತ್ತಾ?
ಇವಾಗ ಬಿಸಿನೀರು ಈ ಕಡೆ ಇಟ್ಟಿದ್ದಾರೆ. ಸೊ ಬಿಸಿನೀರು ಹಾಕ್ಬಿಟ್ಟು ಕಲ್ಸ್ಕೊತಾರೆ. ರವೆ ರೊಟ್ಟಿ ನಿಮ್ಗೆ ಆಲ್ರೆಡಿ ತುಂಬ ಸಲ ತೋರಿಸಿದ್ದೀವಿ. ಸೊ ಬಿಸಿನೀರು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಒಂದು 5 ನಿಮಿಷ ಬಿಟ್ಬಿಟ್ಟು, ಒಂದು 5 ನಿಮಿಷ ಯಾಕೆ ಒಂದು ಅರ್ಧ ಗಂಟೆ 1 ಅವರ್ ಬಿಟ್ರೆ ತುಂಬ ಸ್ಮೂತಾಗಿ ಬರುತ್ತೆ.
ಇದಕ್ಕೆ ಕರ್ಬೇವು ಅದೆಲ್ಲ ಎತ್ ಮಾಡಿಕೊಳ್ಳಿ.
ಅದೆಲ್ಲ ನಾನು ಮಾಡ್ಕೋತೀನಿ, ನಿಮ್ಮ ಕತೆ ಬೇಡ, ನಿಮ್ಮ
ಆಮೇಲೆ ಅನ್ನ ಕೇಳ್ತಾರೆ ರೈಸ್ ಒಗ್ಗರಣೆ ಹಾಕೋ ಟೈಮಲ್ಲಿ ಮುದು ಅರ್ಧ ಕೊಡು, ಮುದು ಎತ್ತೆ ಕೊಡು, ಅಲ್ಲಿ ಮಧ್ಯದಲ್ಲಿ ಅನ್ನ ಕೇಳ್ಬೇಡ್ದು ತಗೋಬೇಕು.
ಆಯಿತು ತಕೊಡಿ ಇವಾಗ ಓಲಿ, ಫ್ರೀ ಆಗಿದೆಯಲ್ಲ. ನೀರು ಕಾಯಿ ತಕ ಏನು ಮಾಡ್ತೀಯ ಕೊಡು.
ಅದನ್ ಕಲ್ಸ್ಕೊಳ
ಅಲ್ಲ ಗೈಸ್ ಕೊಡಿ, ನಾನು ಹೆಲ್ಪ್ ಮಾಡ್ಕೊಡೋಕೆ ಬಂದಿರೋದು, ನೀವು ಹೆಲ್ಪ್ ಮಾಡಿಸ್ಕೋಬೇಕು. ಎಲ್ಲ ನೀವೇ ನೀವೇ ಮಾಡಿ ಅಂತ ಬಿಡಬಾರ್ದು.
ನಮ್ಮ ಇವ್ರು ಏನಂತ ಗೊತ್ತಾ ಗೈಸ್, ಬರ್ತಾರನೆಯ ಹ್ಞೂ ನಾನು ಮಾಡ್ತೀನಿ, ನೀನು ಹಸಿ ಕಲ್ಸ್ಕೊ ಅಂತ.
ಅಂದರೆ ಇವಳು ತುಂಬ ಲೇಟ್ ಮಾಡ್ತಾಳೆ ಅಂತ ಹಂಗಂದೆ.
ಈಗ ನಾನು ಯಾವ್ದೇ ಕಾರಣಕ್ಕೂ ಲೇಟ್ ಮಾಡಲ್ಲ.
ಇವಾಗ ಹೆಂಗಿರೋ ಫ್ರೀ ಆಗೋಳಲ್ಲ
ಇವರೇ ಒಂದೊಂದ್ಸಲಿ ಹೇಳಿದ್ರು ಗೈಸ್, ನಮ್ ನವಿ ಒಂದ್ಸಲಿ ಕೆಲಸ ಮಾಡಕ್ ನಿಂತ್ಕೊಬಿಟ್ರೆ ಸ್ಪೀಡಾಗಿ ಮಾಡ್ತಾರೆ ಅಂತ ಅಂದ್ಬಿಟ್ಟು.
ನೋಡಿ ನೋಡಿ. ಇವಾಗ ಮಾತೆಲ್ಲ ಬೇಕಿತ್ತಾ?
ಅಂತದ್ರಲ್ಲಿ ಎಷ್ಟು ಇದ್ ಮಾಡ್ತಾರೆ ಅಂದ್ರೆ ನಮ್ಮ ಮನೆಯವರು ಕಡಲೆಬೇಳೆ ಬೇಕೇ ಬೇಕು ನಮ್ಗೆ, ನಂಗ್ ಬೇಕು, ನನಗ್ ಬೇಕು, ನನಗ್ ಬೇಕು,
ಕಡಲೆಬೇಳೆ ಬೇಡ ಬೇಡ ಬೇಡ, ನಂಗೆ ಕಡಲೆಬೇಳೆ ಇಷ್ಟ ಇಲ್ಲ, ನನಗೆ ಬೇಡ. ನೋಡಿ ಗೈಸ್, ನನಗೆ ಕಡಲೆಬೇಳೆ ಇಷ್ಟ ಇಲ್ಲ, ಆದ್ರೂ ಕೊಡ್ತಾಳೆ.
ನಿನಗಲ್ಲ ನನಗ್ ಬೇಕು.
ಥೂ, ಚೆನ್ನಾಗಿರಲ್ಲ. ಕಡಲೆಬೇಳೆ ಬದಲು ಉದ್ದಿನಬೇಳೆ ಕೊಡು.
ಹ್ಞೂ ಉದ್ದಿನ ಬೇಳೆ ನಾನು ತಿನ್ನಲ್ಲ.
ನೋಡಿ ಗೈಸ್, ನನಗೆ ಇಷ್ಟ ಆಗಿದ್ದು ಇವಳು. ನಾನು ನೋಡಿ ಗೈಸ್ ಕಡಲೆಬೇಳೆ ಹಾಕಲ್ಲ, ಹಂಗೆ ಮಾಡ್ತೀನಿ. ಉದ್ದಿನಬೇಳೆ ಹಾಕ್ಬಿಟ್ಟೆ ಮಾಡೋದು. ಕಡಲೆಬೇಳೆ ಅಂದರೆ ಏನು ಗೊತ್ತಾ ಗೈಸ್, ಇದರಲ್ಲಿ ದಪ್ಪ ದಪ್ಪ ಸಿಗುತ್ತೆ, ನನಗೆ ಅದು ಇಷ್ಟ ಆಗಲ್ಲ.
ಆಯ್ತು, ನನಗ್ ಗೊತ್ತು, ಆಯ್ತು ನನ್ಗೂ ಗೊತ್ತು.
ಇವಳು ಯಾಮಾರ್ಸ್ಬಿಟ್ಟು ಹಾಕೋಕೆ ಪ್ಲ್ಯಾನ್ ಮಾಡಿರ್ತಾಳೆ. ಬನ್ನಿ ನಾವು ಮಾಡೋಣ.
ಅಲ್ಲ
ನೋಡಿ ಗೈಸ್, ಜೀರಿಗೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಕೊಟ್ಟಿದ್ದಾರೆ, ತಗೊಂಡಿಲ್ಲ. ಸೊ ಹಾಗೆ ಇದು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ. ಯಾರ ಮಗನೇ ಮಾಡ್ತಾ ಇರೋದು ಅಡುಗೆನ?
ಅಮ್ಮ ಅಪ್ಪ
ಹಾಂ, ಇಬ್ಬರು ಸೇರ್ ಮಾಡ್ತಾ ಇದ್ದೀರಾ? ಗಮ್ ಅಂತ ಇದೆಯಾ?
ಅಪ್ಪ
ಹೆಲ್ಪ್ ಮಾಡ್ತಾ
ಅಮ್ಮ ಮಾಮ.
ಹ್ಞೂ, ಓಕೆ, ಬನ್ನಿ ಮಾಡೋಣ. ಆಯಿಲ್ ಹಾಕಿದ್ದಾರೆ, ಇವಾಗ ಸಾಸಿವೆ ಮತ್ತು ಜೀರಿಗೆ ಹಾಕೊಳ್ಳೋಣ, ಎರಡು ಒಟ್ಟಿಗೆ.
ಕಡಿಮೆ ಉರಿ ಕುಡ್ಕೊಳ್ಳಿ, ಸೀದೋಗುತ್ತೆ.
ಸರಿ, ಇವಾಗ ಪಟ ಪಟ ಅಂತ ಹಿಂಗೆ ತೆಗ್ದಾಗ
ಅಯ್ಯೋ
ಸೀದೋಗ್ಬಿಡುತ್ತೆ. ನೆಕ್ಸ್ಟು ಈರುಳ್ಳಿ.
ಅಯ್ಯೋ,
ನನ್ನ ಮಗಂದು ನಾಟಕ ಅದು. ಈರುಳ್ಳಿ, ಅಯ್ಯೋಯ್ಯೋ, ಕಡಲೆಬೇಳೆ ಉದ್ದಿನ ಬೇಳೆನೇ ಹಾಕ್ಲಿವಲ್ಲ. ಹಿಂಗೆ ಏನಾರು ಒಂದು ಎಡವಟ್ಟು ಮಾಡ್ತೀನಿ ಗೈಸ್. ಇವಾಗ ಏನಾಗುತ್ತೆ ಹೇಳೋದು, ಮೆತ್ತಗಾಗ್ಬಿಡ್ತವೆ. ಎಣ್ಣೆಲಿ ಹುರ್ಕೋಬೇಕಿತ್ತು, ಮರ್ತೆ. ಸೀದೋಗ್ಬಿಡ್ತಾವಲ್ಲ ಅಂತ ಈರುಳ್ಳಿ ಹಾಕ್ತೆ. ಇರಲಿ, ಪರವಾಗಿಲ್ಲ, ನಡೀತದೆ.
ಅದೇ ನಾವ್ ಮಾಡ್ಬಿಟ್ಟಿದ್ದೆ ಅಂತ ನಗಾಡಿರೋರು.
ಏನು ಮಾಡೋಕ್ಕಾಗಲ್ಲ, ಒಂದೊಂದ್ಸಲ ಮರವು ಮರವು
ಮರ್ವೇನಲ್ಲ ಆತ್ರ.
ಸೀದೋಗ್ಬಿಡುತ್ತೆ ಅಂತ.
ಅದಕ್ಕೆ ಕಡಿಮೆ ಉರಿ ಕೊಟ್ಕೊಂಡು ಮಾಡ್ಬೇಕು ಯಾವತ್ತು.
ಸಾಲ್ಟ್ ಕೊಡು ಪಾಪ.
ಈ ಕಡೆ ಐತೆ.
ಸೊ ನಾನೇ ಯಾಕೆ ಇವಳನ್ನ ಪಾಪು ಅಂತ ಇದ್ದೀನಿ? ಇವಳು ಕರೆದು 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 ನನಗೂ ಅದೇ ಅಭ್ಯಾಸ ಮಾಡಿಬಿಟ್ಟಿರ್ಗೆ.
ನಾನೇನ್ ಪಾಪು ಅಂತ ಕರೆಯಲ್ಲ, ಮುದ್ದು ಅಂತಾನೆ ಕರೆಯೋದು ನಾನು.
ತುಂಬ ಸಲ ಕರೀತಾಳೆ, ತುಂಬ ಸಲ ಕರೀತಾಳೆ.
ಎಲ್ಲೋ ಅಪರೂಪಕ್ಕಂದ್ರೆ ಕರೀತೀನಿ ಅಷ್ಟೇ.
ಹ್ಞೂ, ಕರೆದು ಕರೆದು ನನಗೂ ಅಭ್ಯಾಸ ಆಗ್ತೈತೆ ಅದು.
ಕಚ್ಚಾಡ್ತಿದಾರೆ ನೋಡಿ guys. ಒಂದೇ ಒಂದ್ ದಾರ ಕಚ್ಚಾಡ್ತಾರೆ. ಗ್ಯಾಸ್ ಹಾಕೊಂಡ್ಬಿಟ್ಟಿದೀರ ಕಣ್ರಿ.
ಗಾಳಿಗೆ ಹೋಗ್ಬಿಟ್ಟೈತಿ.
ಅಪ್ಪ,
ಉಪ್ಪು ಉಪ್ಪು
ನಾನೇ ಮಾಡ್ಕೊಬಿಟ್ರೆ ಆಗುತ್ತೆ ಗೈಸ್, ಊರ್ಗೆ ಇದ್ ಮಾಡೋದು.
ಒಂದು ಸ್ಪೂನ್ ಹಾಕ್ಲಾ?
ನಾನ್ ಗೊತ್ತಿಲ್ಲ, ನನ್ಗೆ ಏನು ಹೇಳ್ಬಿಡಿ ನೀವು. ನೀವು ಮಾಡಿದ್ರೆ ನೀವೇ ಮಾಡ್ಕೊಳ್ಳಿ. ಅದು ಹೊಡೆದಾಕ್ಬಿಡ್ತೀರ ಕಣ್ರಿ ನೀವು.
1.5 ಸ್ಪೂನ್ ಹಾಕೋಣ.
ಎಷ್ಟು ಇದು ಪ್ರ್ಯಾಂಕ್ ವಿಡಿಯೋ ಕೇಳೋನೆ ನೋಡ್ದಾ?
ಎಸ್, ಇವ್ರ ಬ್ರದರ್ ಒಬ್ಬರು ಪ್ರ್ಯಾಂಕ್ ವಿಡಿಯೋ ಮಾಡಿ ಸಿಸ್ಟರ್ ಅಂತ ಕಮೆಂಟ್ ಹಾಕಿದ್ರು. ಸೊ ನಾವು ಪ್ರ್ಯಾಂಕ್ ಮಾಡೋಕ್ಕಾಗೋದೇ ಇಲ್ಲ. ಯಾಕಪ್ಪ ಅಂದರೆ ಕಂಡು ಹಿಡ್ಕೊಂಡೇ ಬಿಡ್ತಾಳೆ ಗೈಸ್. ಒಂದೆರಡು ಸತಿ ಮಾಡಿದ್ದೀನಿ, ಅವಳು ಕಣ್ಣು ಏನೇನೋ ಬೈಯೋದು, ಆಮೇಲೆ ಕಂಡು ಹಿಡಿಯೋದು ಇದೆಲ್ಲ ಆಗ್ಬಿಡುತ್ತೆ. ಅದರಿಂದ ಅದು ಚೆನ್ನಾಗೇ ಬರ್ತಾಯಿಲ್ಲ ಪ್ರ್ಯಾಂಕ್ ವಿಡಿಯೋ ಮಾಡೋಕೆ ಅವ್ರೆ. ಇವಳು ಬೈಗಳು ನೀವು ಕೇಳಿಸ್ಕೊಂಬಿಟ್ರೆ ಸೆನ್ಸಾರ್ ಇಲ್ದಲ್ಲೇ ಬೈತಿರ್ತಾಳೆ. ಸೊ ಅದರಿಂದ ಹಾಕೋಕ್ಕಾಗಲ್ಲ, ಅದೆಲ್ಲ ಹಾಕೋಕ್ಕಾಗಲ್ಲ.
ಅದಕ್ಕೆಲ್ಲ ಟೀ ಹಾಕಿದ್ರೆ ಆಯ್ತು.
ಆಮೇಲೆ ತುಂಬ ಓವರಾಗಿ ಬೇರೆ ಆಡ್ಬಿಡ್ತಾಳೆ. ಈಗ ನಾರ್ಮಲ್ ಆಗಿರಲ್ಲ. ಇವಾಗ ಪ್ರ್ಯಾಂಕ್ ವಿಡಿಯೋ ಮಾಡ್ತಿರ್ಬೇಕಾದ್ರೆ ಮಾಮೂಲಿ ಸೀರಿಯಸ್ ಆಗಿ ಸೀರಿಯಸ್ ಆಗಿಬಿಡ್ತಾಳೆ. ಅದರಿಂದ ಪ್ರ್ಯಾಂಕ್ ವಿಡಿಯೋ ಮಾಡೋಕ್ಕಾಗಲ್ಲ ನಾವು.
ಮನೆ ಬಿಟ್ಟು ಹೋಗೋದೇ ಏನೋ ಬೇರೆ ರೀತಿ.
ಹ್ಞೂ ಹ್ಞೂ ನಾವು ಏನೇ ಜಸ್ಟ್ ತಮಾಷೆ ಮಾಡ್ರೆ ಸಾಕು, ಇವಳು ತುಂಬ ಸೀರಿಯಸ್ ಆಗಿ ಓವರಾಗಿ ಆಡ್ತಾಳೆ. ಅದಕ್ಕೆ ಪ್ರ್ಯಾಂಕ್ ವಿಡಿಯೋ ಮಾಡೋಕ್ಕಾಯ್ತಲ್ಲ. ಸೊ ತಮ್ಮನೇ ನಮ್ಮ ನವಿ ತಮ್ಮ ಒಬ್ಬವನೇ ಕೇಳ್ತಾ ಇದ್ದ ಪ್ರ್ಯಾಂಕ್ ವಿಡಿಯೋ ಮಾಡಿ, ಕ್ವಶನ್ ಆ್ಯಂಡ್ ಆನ್ಸರ್ ವಿಡಿಯೋ ಮಾಡಿ ಅಂತ. ಸೊ ಓಕೆ, ಹ್ಞೂ, ನಿನ್ಗೇನು ತಿಳ್ಕೊಬೇಕು?
ಏನ್ ಕ್ವಶನ್ ವಿಡಿಯೋ ಮಾಡಿ ಅಂತಾರಲ್ಲ, ಏನ್ ಬೇಕಾ ಏನ್?
ಹ್ಞೂ, ಇವನ್ಗೇನು ತಿಳ್ಕೊಬೇಕು ಅಂತ ಗೊತ್ತಿಲ್ಲ.
ಓ ಅದೇ ಅಪ್ಪ, ನಮ್ಮಿಂದ ಏನ್ ತಿಳ್ಕೊಬೇಕು ಅನ್ನೋದು ಗೊತ್ತಿಲ್ಲ.
ಹಾಂ
ನಾನು ಅದೇನೇ ಅನ್ಕೊಂಡಿದ್ದೆ. ಇನ್ನು ಕಚ್ಚಾಡ್ತಿದ್ದಾರೆ ಮಕ್ಳು.
ಹ್ಞೂ
ಇನ್ನುವೇ ನಮ್ಮ ಮಕ್ಳು ಏನಂದ್ರೆ ನಮ್ ಸಬ್ಸ್ಕ್ರೈಬರ್ಗಳು, ನಮ್ಮ ಮಕ್ಳು ಅನ್ನೋದೇ ಇದೆ, ನಮ್ ಸಬ್ಸ್ಕ್ರೈಬರ್ಗಳು ತಿಳ್ಕೊಂಡ್ರೆ ಓಕೆ. ಇವನು ತಮ್ಮ
ಕಣ್ಣಿಗೆ ಹಸಿರು ಮೆಣಸಿಕಾಯಿ ಮುಟ್ಕೊಂಡಿದ್ದಾನೆ ಅನಿಸುತ್ತೆ ಗೈಸ್, ಅದಕ್ಕೆ ಹೋಗೋನೆ. ಹೋಗಿ ತೊಳ್ಬಿಟ್ಟು ಬನ್ನಿ. ನೋಡಿ ಗೈಸ್, ಮೆಣಸಿಕಾಯಿ ಮುಟ್ಬಿಟ್ಟಿದ್ದಾನೆ.
ಕೆಲವ್ರನ್ನ ಅದಕ್ಕೆ ಹುಷಾರಾಗಿ ಮಾಡ್ಬೇಕು. ಹೆಂಗ್ ನೋಡ್ತಿದ್ದೀನಿ ನಾನು?
ತಗ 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 ಬಿಡಿ, ಏನಾಗಲ್ಲ, ಕಮ್ಮಿ ಆಗುತ್ತೆ. ಎಲ್ಲೆಲ್ಲಿ ಉರಿತೈತೆ ಅಲ್ಲಿಗೆಲ್ಲ ಸವರ್ಕೊ. ನಮ್ಮ ನವಿದು ಗೈಸ್ ಇದು ಮಖಕ್ಕೆ.
ನಮ್ ನವಿದಂತ ಏನೇ ಏನು?
ಐಸು ಮಖಕ್ಕೆ ಅಂತ ತಂದು ಇಟ್ಕೊಂಡಿದ್ರು. ಅಂದರೆ ಕರ್ಗುತ್ತಂತೆ ದಪ್ಪ ಇದ್ರೆ ಮಖ. ಬಿಡು ಬಿಡು, ಏನು ತಿಕ್ಕೋಕೋಬೇಡ, ಸಾಕು.
ಎಲ್ಲ ಹಿಂಗೆ ಇಟ್ಕೊಂಡು ಹೋಗುತ್ತೆ.
ಬಿಡು, ಐಸೇ ಸಾಕು, ಕಮ್ಮಿ ಆಗುತ್ತೆ, ಉರಿತೈತಿ.
ಹಿಂಗೆ ಅನ್ಕೊ.
ನೋಡಿ, ಇವನೊಬ್ಬ ತೈಸ್ಕೊಂಡಿದ್ದಾನೆ ಈಗ ಐಸ್. ಐಸ್ ಬೇಕಾ? ಆಲೂಗೆಡ್ಡೆ ಕಣವ ಅದು.
ಆಲೂಗಡ್ಡೆನೇ ಇಟ್ಕೊಳ್ಳೋವಾಗ ಹೋಗುತ್ತದು.
ಈಗ ಉರಿತೈತಾ? ತಗ, ಇದು ತಗ. ಹಾಂ, ತಗ, ಇದನ್ನೇ ತಗ, ಐಸ್ ತಗ.
ಸುಂದ್ರ ನೋಡಿ. ಎಷ್ಟು ಹೇಳಿದ್ರು ಕೇಳಲ್ಲ
ಫುಲ್ಲು ರೆಡ್ ಆಗಿಬಿಟ್ಟಿದ್ದಾನೆ ಗೈಸ್. ರೆಡ್ಗೆ ಆ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ತಗೊಂಬಿಟ್ಟು.
ನಾನು ಅದಕ್ಕೆ ಎಷ್ಟು ಹುಷಾರಾಗಿ ಮಾಡ್ತೀನಿ ಹೇಳು.
ಫ್ರಿಡ್ಜಿಂದ ತಗೊಂಬಂದು ಇಟ್ಕೊಂಡಿದ್ದೆ, ತಗೊಂಡೋಗಿ ಇಟ್ಟಿದ್ದೀವಿ, ಮತ್ತೆ ವಾಪಸ್ ಅದು ಹೆಂಗೆ ತಗೊಂಡು?
ಹ್ಞೂ, ನಿನ್ನ ಹಾಕ್ಬೇಕಾರೆ ಕೆಳಗೊಂದು ಮೆಣಸಿನ್ಕಾಯಿ ಬೀಳ್ಸಿದ್ಯಾ, ಅದನ್ನ ಎತ್ತಿ ಮುಟ್ಟಿ ಎಸೆ ಹೋಗಿ ಮುಡ್ಕೊಂಡವನೆ, ಕೈ ತೊಳ್ಕೊಂಡಿಲ್ಲ.
ಹಾಂ ಹಾಂ ಕಮ್ಮಿ ಆಯ್ತಾ ಮಗನೇ?
ನೋಡಲ್ಲ ಅಕ್ಕ ನೋಡ್ತಾ.
ಕಡಿಮೆ ಆಯ್ತಾ? ಬಿಡು, ಕಮ್ಮಿ ಆಗುತ್ತೆ. ಏನಾಯ್ತು ಮಗನೇ?
ಕಿತ್ತೋಗ್ತೆ ಅದು ಮಾಡ್ತು.
ಏನ ಏನು ಕಿತ್ತಾಕ್ದೆ?
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿನ ಕಿತ್ತು ಹಾಕ್ಕೊಂಡ ಮಖಕ್ಕೆ, ಅದು ಹಿಂಗಾಯ್ತಾ? ಇನ್ನೊಂದ್ಸಲ ಮಾಡ್ತೀವಿ ಮೆಣಸಿನ್ಕಾಯಿ ಮುಟ್ತೀಯಾ?
ಇಲ್ಲ.
ಇದು ಯಾವುದೇ ಕಾರಣಕ್ಕೂ ಮುಟ್ಟಲ್ಲ. ಒಂದೇ ಒಂದು ನಿಮಿಷ, ಒಂದೇ ಒಂದು ಗಳಿಗೆ ಅನ್ನೋತ್ತಿಗೆ ಏನಾರ ಮಾಡ್ಕೊಂಬಿಟ್ಟ ಗೈಸ್.
ನಾನು ಬೀಟ್ರೂಟ್ ಏನ್ ಗೊತ್ತೇನ್ರಿ, ಇಲ್ಲಿ ಬೀಟ್ರೂಟ್ ಬಿದ್ದಿತ್ತು, ಇಡ್ಲಿ ಕಟ್ ಮಾಡ್ಬಿಟ್ಟಿ.
ಸುಮ್ಮನೆ ಇರಲ್ಲ ಈ ಮಕ್ಳುಗಳು. ಹಾಂ ಹಾಂ, ಅವ್ನು ನೋಡು, ತರಲೆ ತರಲೆ ನೋಡಲ್ಲ, ಹತ್ತು ಥರದ.
ಇಲ್ಲಿ ಅದ್ನು ಹೇಳಿದೀನಿ, ಬೇಡ ಮಗ್ನೆ ಬೀಟ್ರೂಟ್ ಮುಟ್ಬೇಡ, ಸುಮ್ನೆ ಕೈಗೆಲ್ಲ ಗಲೀಜಾಗುತ್ತೆ, ಸುಮ್ ಕೂತ್ಕೋ, ಖಾರನು ಆಗುತ್ತೆ ಅಂತೆಲ್ಲ ಹೇಳಿದೀನಿ.
ಹ್ಞೂ ಹ್ಞೂ ಹೇಳಿದ ಮಾತು ಕೇಳ್ತಾವ ಇವು.
ಕೇಳೋದೇ ಇಲ್ಲ ಹೇಳಿದ್ದ.
ಹ್ಞೂ
ಅಲ್ಲ ನೀವು ಬೈಬೇಡಿ, ಹಂಗ್ ಮಾಡು ಹಿಂಗ್ ಮಾಡು ಅಂತೀಯ.
ಹ್ಞೂ ಇನ್ನೊಂದೇನು ಗೊತ್ತಾ ಗೈಸ್, ಇವಳು ಪಾಪ ಹುಡುಗ ನೋವಲ್ಲಿ ಅಳ್ತಾ ಇದ್ದಾನೆ, ಅದ್ರ ಜೊತೆಗೆ ಇವಳು ಬೈಯೋದನ್ನ ಕೇಳಿಸ್ಕೋಬೇಕು ಪಾಪ. ಎಲ್ಲ ರಾಮದಿರು ಹಂಗೆ ಬೈತಾರೆ, ಹಂಗೇನೆ ಇವಳು ಹಂಗೆ ಬೈತಾಳೆ.
ಎಷ್ಟು ಸಲ ಹೇಳಿದೀನಿ ಗೊತ್ತಾ ನಾನು, ಮುಟ್ಬೇಡ ಮುಟ್ಬೇಡ ಅಂದ್ರೂ ಮುಟ್ಟುತ್ತಾನೆ ಹೋಗಿ.
ಅದೇನು ತಪ್ಪು ಮಾಡಿದ ಗೊತ್ತಿಲ್ಲದಲ್ಲ, ಅದಕ್ಕೆ ಬೈತಾರ?
ತಪ್ಪು ನಾನು ಹೇಳಿದೀನಿ ತಾನೆ, ಕೇಳಿಸ್ಕೋಬೇಕು ತಾನೆ ಅವನು.
ಏನೋ ಗೊತ್ತಿಲ್ಲ ತಪ್ಪು ಮಾಡ್ತಪ್ಪ. ನೀನು ಮಾಡಿಲ್ವ ಚಿಕ್ಕ ವಯಸ್ಸಲ್ಲಿ?
ನಾನು ಫೋನ್ ಮಾಡಿಲ್ಲಪ್ಪ, ಹೊಡ್ಸ್ಕೊಂಡಿದೀನಿ.
ಹೊಡ್ಸ್ಕೊಂಡಿಲ್ವಾ? ನೀವು ಅಮ್ಮನ ಹತ್ರ ಹೊಡ್ಸ್ಕೊಂಡಿಲ್ವಾ ನೀನು? ಮಡ್ಚೆಕಾಯಿ ಎಷ್ಟು ಮುರಿದಾಕಿದ್ದೀರೋ?
ನಾನು ಹೊಡ್ದಿಲ್ಲ ನನ್ನ ಮಕ್ಳಿಗೆ, ಹೊಡೆಯೋದೇ ಇಲ್ಲ. ಕೇಳಿ ಹೊಡಿತೀನಂತ.
ಬೈದು ಯಪ್ಪ, ಬೇಕಾದ್ರೆ ಹೊಡೆಸ್ಕೋಬೋದು ಗೈಸ್, ಬೈಸ್ಕೊಳ್ಳೋದಿದೆಯಲ್ಲ ಅದು ಮಾತ್ರ ಸಾಧ್ಯ ಇಲ್ಲ. ತೆಂಗಿನಕಾಯಿ ಅದು ತಿನ್ಬೇಕಾ? ತಿನ್ನು,
ಆಮೇಲೆ ಹೊಡಿಬೋದಾ ಇನ್ಮೇಲೆ?
ಹೊಡೆದ್ ಬಿಡ್ಬೇಕಾರೆ ಯಾವುದೇ ಕಾರಣಕ್ಕೂ ಬೈಬೇಡ.
ಆಯ್ತು ಹೊಡಿತೀನಿ. ಅದಕ್ಕೂ ಮಲಗಿಲ್ಲ, ಅಯ್ಯೋ ನನ್ನ ಮಕ್ಳು ಹೊಡಿತೀಯೋ ಹಂಗೆ ಹಿಂಗೆ ಅಂತ.
ಏನ್ ಬೈತಾಳೆ ಬೈತಾಳೆ ಗೈಸ್.
ಮುದ್ ಮಾಡು ಮುದ್ ಮಾಡು ಸರಿ ಹೋಗುತ್ತೆ ಆಮೇಲೆ ಆಮೇಲೆ.
ಹಾಯ್ ಖುಷಿ.
ನೋಡು ನೋಡು, ಅಷ್ಟೆಲ್ಲ ಆದ್ರೂ ನೀನ್ ಸುಮ್ನವ್ರ?
<laughs> ಮಕ್ಕಳೇ ಹಂಗೆ ಕಣೆ.
ಸುಮ್ ಕೂತ್ಕೋಬೇಕು ಮಕ್ಳು ಹೆಂಗೆ ಅನ್ಬಿಟ್ಟು. ಒಂದ್ ದೊಡ್ಡವನ್ ತಾನೆ, ಇವನ್ ಮಾಡೋದ ಅವನು ಮಾಡ್ತಾನೆ. ಎಷ್ಟು ಸಲ ಹೇಳ್ಕೊಟ್ಟಿದೀನಿ ಗೊತ್ತಾ?
ಸರಿ, ತಲೆ ಎಲ್ಲ ಗದ್ರಕೊಂಬಿಟ್ಟೈತೆ, ಕ್ಲೀನಾಗಿ ಬಚ್ಕೊಂಬಿಟ್ಟು ಬಾವು.
ನೀನ್ ಏನ್ ಮಾಡ್ತೀಯ ಏನ್ ಮಾಡೋದು, ನನ್ ಪುಡಿ ಕೂದಲು ಹಂಗೆ ಮುಂದೆ ಮುಂದೆ ಬರುತ್ತೆ,
ಅದು ಕಟ್ ಮಾಡ್ಕೊಂಬಿಡು.
ಕಟ್ ಮಾಡಕ್ಕಾಗಲ್ಲ.
ಯಾಕೆ?
ಮುಂದೆ ಹೆಂಗ್ರ ಕಟ್ ಮಾಡಕ್ಕಾಗತ್ತೆ?
ಕತ್ರಿ ತಗೊಂಡು ಹಿಂಗೆ ಕಟ್ ಮಾಡ್ರೆ ಆಗುತ್ತೆ, ಹೆಂಗೆ ಕಟ್ ಮಾಡೋಕೆ ಆಗುತ್ತೆ?
ಅದೇ ಉದ್ದ ಬೆಳೀತದೆ ಆಮೇಲೆ ಆಮೇಲೆ.
ಹೌದಾ?
ಅದು ನಂದು ಇದೆಲ್ಲ ಏನಪ್ಪ ಆಯಿಲ್ ಹಾಕಿದ್ರೆ ಹಂಗೆ ಬರಲ್ಲ.
ಹ್ಞೂ, ಹಾಕು.
ಸ್ನಾನ ಮಾಡಿಲ್ವಾ ನೋಡು, ಕಾಯಿ ತುರಿಯಕ್ಕೆ ಹೋಯ್ತವನೆ. ಇದೇನಾರ ನಮ್ಮ ವಿಡಿಯೋದಲ್ಲಿ ತೊಗೊಂಡು ನೋಡ್ಬೇಕು, ಮಕ್ಳಿಗೆ ಹಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಅಂತ ವಿಡಿಯೋ ನೋಡಿ ಡಿಲೀಟ್ ಮಾಡ್ಬಿಡ್ತಾರೆ ಆಮೇಲೆ.
ಸರಿ, ಇವಾಗ ಕಾಯಿ ಹಾಕು. ನಮ್ಮದು ಪಲ್ಯ ರೆಡಿ ಆಗಿದೆ. ಈ ಕಡೆ
ನಾವು ಏನೋ ಮಾತಾಡ್ತಿದ್ದು ನನ್ನ ತಮ್ಮನ ಬಗ್ಗೆ, ಅವನಿಗೆ ಯಾಕೆ ಬೇಕು ಕ್ವಶನ್ ಅಂತ.
ಏನು ಮಾತಾಡ್ತಿದ್ದೆ?
ಅಷ್ಟೊದಕ್ಕೆ ನಮ್ಮ ಮಕ್ಳದ್ದು ರಂಪಾಟ ಬಂದ್ಬಿಡ್ತು ಗೈಸ್.
ಹ್ಞೂ ಸರಿ,
ಗೈಸ್ ನೋಡಿ, ಇವ್ರು ಮೂರು ಜನ ಇಲ್ಲಿ ಕೂತ್ಕೊಬಿಟ್ರೆ ನಾನು ಹೆಂಗೆ ರೊಟ್ಟಿ ಹಾಕೋದು, ತೊಟ್ಟೋದು, ಇಲ್ಲಿ ಹೋಗಿ.
ನಾವು ಮಾಡಿದ್ದೀವಲ್ಲ, ಟೇಸ್ಟ್ ಮಾಡೋಣ ಪಲ್ಯ ಯಾವ ರೀತಿ ಬಂದಿದೆ. ಫಸ್ಟು ನಾನೇ ದೊಡ್ಡವನು.
ಓ ಖುಷಿ ನೋಡಿ ಇವಾಗ ಹೆಂಗೆ ನೋಡ್ತಾನೆ. ಅವ್ರ ಅಪ್ಪ ಕೊಡ್ಲೆಲ್ಲ ತಿಂತಾನೆ ಇರಲಿ, ನೋಡೋಣ ಏನು ಮಾಡ್ತಾನೆ. ಕೊಡ್ಬೇಡ ಮುದ್ದು, ಹಂಗೆ ತಿಂತಾರೆ, ಸುಮ್ಮನಿರ್ತೀವಿ.
ಏನು ಸಖತ್ತಾಗಿ ಗೊತ್ತಾ ಮುಂದು,
ಹಾಂ, ಉದ್ದಿನಬೇಳೆ ಎಲ್ಲ ಅಲ್ಲ, ಕಡಲೆಬೇಳೆ ಎಲ್ಲ ಬೇಕು ಬೇಕು ಅಂತಲ್ಲ, ಬೇಕು ಬೇಕು ಅಂತ ಗಾಯ್ಸ್.
ನನ್ನ ಲೈಫಲ್ಲಿ ಯಾವತ್ತೂ ನಾನು ಈ ಥರ ತಿಂದಿರ್ಲಿಲ್ಲ. ಯಾವುದೇ ಹೋಟೆಲ್ ಈ ಥರ ಮಾಡಲ್ಲ.
ಕಡಲೆಬೇಳೆ ಲಾಸ್ಟ್ಗೂ ಹಾಕ್ಲಿಲ್ಲ ನೋಡಿ ಎಷ್ಟು ಐತೆ ಅಂತ.
5 ಸ್ಟಾರ್ ಹೋಟೆಲ್ ಹಿಂಗೆ ಮಾಡಲ್ಲ ಗುರು, ಆ ಥರ ಮಾಡಿದ್ದೀನಿ.
ಎಲ್ಲರೂ ನಗಾಡ್ತಾ ಇರ್ತಾರೆ ವಿಡಿಯೋ ನೋಡೋರು.
ಹಂಗೆ ವಿಡಿಯೋ ಕೊಡ್ತೀನಿ, ನೀನು ಟೇಸ್ಟ್ ಮಾಡು.
ನಾನು ಟೇಸ್ಟ್ ಮಾಡಲ್ಲ, ನಾನು ರೊಟ್ಟಿ ಜೊತೆನೇ ಟೇಸ್ಟ್ ಮಾಡೋದು.
ಅವಳು ಒಪ್ಕೊಳ್ಳೋದು ಯಾಕೆ?
ಒಪ್ಕೊಳ್ಳಲ್ಲ ಅಂತ ಅಲ್ಲ, ಬೇಕು ಬೇಕು ಅಂತ. ಇವಾಗ ಹೆಂಡ್ತಿಗೆ ಇಷ್ಟ ಆಗಿದೆ, ಹೆಂಡ್ತಿನ ಎಷ್ಟು ಎಷ್ಟು ಪ್ರೀತಿಯಿಂದ ನೋಡ್ಕೋಬೇಕು. ಏನಾರ ಬೇಕು ಅಂತ ಹೆಂಗ್ ತಕ್ಕೊಡ್ಬೇಕು. ಇವ್ರು ತಕ್ಕೊಡೋದು ಇಲ್ಲ.
ಬೇಕಾದ್ರೆ ಊಟ ಆದ್ಮೇಲೆ ತಿನ್ಕೊಂಡ್ಬಿಡ್ತೀವಿ ಇದನ್ನ, ಹಂಗೈತೆ ಅಲ್ಲ ಮಕ್ಕಳ.
ಬಿಡಪ್ಪ,
ನಿಕ್ಕೋ.
ಅವಾರ್ಡ್ ಕೊಡಿಸ್ಬೋದು.
ಸೊ ಈಗ ಅವ್ರು ರೊಟ್ಟಿ ಮಾಡ್ಲಿ, ನಾವು ಕೆಳಗಡೆ ಇಲ್ಲ
ನೋಡಿ ಗೈಸ್, ಒಂದೇ ಒಂದು ಸ್ಪೂನ್ ಕೊಡ್ಲಿಲ್ಲ ಮಕ್ಳಿಗೆ ಅಂತ ಬಕಾಸುರ.
ಕೊಟ್ನಲ್ಲೇ
ಎಲ್ಲಿ ಕೊಟ್ಟೆ? ಆ ಹುಡ್ಗ ಖುಷಿಗೊಬ್ಬಂಗ್ ಕೊಟ್ಟೆ, ದಿವಂಗ್ ಕೊಡ್ಲೇ ಇಲ್ಲ.
ಕಳ್ಳ
ಅದ್ರಲ್ಲಿ ಇರೋದೇ ಸ್ವಲ್ಪ ಗೈಸ್, ಅದ್ರಲ್ಲಿ ಅರ್ಧ ಮೇಕೆ ಅರ್ಧ ಕೆಳಿಕೆ. ಇವನು ಮಾತ್ಕು ಸಲ್ಕು ಅಳೋದು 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 ಅಳೋದು.
ನೋಡು, ನಿನ್ ಪಾಲಿಂದ ಖುಷಿ ತಿನ್ಕೊಂಡ.
ನೀವು ಯಾಕೆ ಅಳ್ತಿದ್ಯಾ?
ಹಿಂಗ್ ಅಳ್ತಾ ಇದ್ರೆ ಖುಷಿ ಅದನ್ನ ತಿನ್ಕೋತಾನೆ ನೋಡಿ. ಹಿಂಗೆ ಕೊಡಕ್ ಹೋದ್ರೆ ಹಿಂಗ್ ಚಮಚ ಇಟ್ಕೊಳ್ಳೋದು.
ಇವನ್ದೊಂಥರ ಬ್ಯಾಡ್ ಬಾಯ್ ಗೈಸ್, ಇವನು ಗುಡ್ಡು ಅಂತೂ ಅಲ್ಲ.
ಓಕೆ ಗೈಸ್, ತಿನ್ಬಿಟ್ಟು ಸಿಗ್ತೀವಿ. ನೋಡಿ ಗೈಸ್, ವಿಡಿಯೋ ಕಟ್ಟಾದ್ಮೇಲೆ ಹೆಂಗ್ ಬೈತಾಳೆ ಅಂದ್ರೆ, ಯಪ್ಪ ಇಂಥ ಹೆಂಡ್ತಿನ ಎಲ್ಲರೂ ನೋಡಿದ್ರ ಗೈಸ್, ನಮ್ಮನೇಲೆ ಅನ್ಸುತ್ತೆ.
ಕ್ಲೀನ್ ಮಾಡ್ತಾ ಕ್ಲೀನ್ ಮಾಡ್ತಾನೆ ಇರ್ಬೇಕು. ನಾನು ಜೀವನ ಪೂರ್ತಿ ಅಲ್ಲಿ ಸುಮ್ ಕೂತ್ಕೊಂಬುದು ಸುಮ್ನೆಲ್ಲ ಸರಿ. ಅದು ರೊಟ್ಟೆ ಜೊತೆ ತಿನ್ನಕ್ಕೆ ಇಲ್ಲಾಂದ್ರೆ ಮಾಡ್ಕೊಡ್ತೀರ ಚಟ್ನಿ, ನಾನು ಸುಮ್ ಕೂತ್ಕೋತೀನಿ ಗೈಸ್. ಬೆಳಗ್ಗೆಯಿಂದ ಮಕ್ಳು ಮಾಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಸುಸ್ತಾಗಿರ್ತೀನಿ. ಇವಾಗ ಮಾಡಿರೋದು ಖಾಲಿ ಮಾಡ್ಬಿಟ್ಟು ಇದು ಮಾಡ್ತಾನೆ ಅದ್ರಿಗೆ.
ನಿಧಾನ ನಿಧಾನ, ಅವ್ರಿಗೆ ನೀನು ಮಾತಾಡೋದು ಅರ್ಥ ಆಗಲ್ಲ, ಆಮೇಲೆ ನಿಧಾನ, ಎಕ್ಸ್ಪ್ರೆಸ್ ಟ್ರೈನ್ ಥರ ಮಾತಾಡಬೇಡ.
ನಾನು ಮಾತಾಡೋದಿಲ್ಲ, ಬಾಯಿ ಮುಚ್ಕೊಂಡಿರ್ತೀನಿ.
ಓಕೆ
ನಾನು ಮಾತಾಡೋದು ಅರ್ಥನೇ ಆಗೋದು ಬೇಡ ಯಾರು.
ಓಕೆ, ಇವಾಗ ನೋಡಿ ಗೈಸ್, ಇವಾಗ ಪಟ ಪಟ ಅಂತ ಮಾತಾಡ್ದಲೇ ರೊಟ್ಟಿ ತೊಟ್ಟಿ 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 ಕೊಡ್ತಾ ಇರ್ತಾಳೆ. ನಾವು ತಿಂದು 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 ಹಾಕೋಣ. ತವ ಇಲ್ಲ ನಮ್ಮ ಮನೇಲಿ, ಅವತ್ತ ಮುರಿದೋಯ್ತು, ಅಂಗಡಿಗೆ ಹಾಕ್ತು, ತಗೊಳ್ಳೋಣ ಅಂತವ, ತಗೊಳಕ್ಕೆ ಆಗಿಲ್ಲ. ಬಾದಿವ ಇಲ್ಲಿ ಕೂತ್ಕೊಬ್ರ,
ಇಲ್ಲಿಗೆ ಬರಲ್ಲ.
ಇಳಿಯಕ್ಕೆ ಬರೋಲ್ಲ ಅನ್ನಗಿ ಭಯನಾ? ಬಾ ಇಳಿಸ್ತೀನಿ.
ಇಲ್ಲ.
ಅವನೊಬ್ಬ ತಿಮ್ಮ. ಕುತ್ಕೊಳ್ಳಿ ಇಲ್ಲಿ. ಹತ್ ಬರ ಕುಚ್ ಬಾ. ನೋಡಿ ಗೈಸ್, ನಮ್ಮನ್ನು ಜೊತೆಗೆ ಇಟ್ಕೊಂಡಿದ್ದಾರೆ ಬೇಯ್ಸೋಕ್ಕೆ. ಇಲ್ಲಿ ತೊಟ್ಟು ತೊಟ್ಟು ಕೊಡ್ತಾ ಇದ್ದಾರೆ. ನಾವು
ಮದ್ವೆ ಆಗಿರೋದೇನು ಕೇಳು.
ಇಟ್ಕೊಳ್ಳೋಕ?
ಕೆಲಸ ಮಾಡಿಸ್ಕೊಳಕ್ಕೆ.
ಜೊತೆಗೆ. Okay madam.
ಮತ್ತೆ ಇನ್ನೇನ್ ಅನ್ಬೇಕು?
ಅಮ್ಮ.
ಅಮ್ಮ ಅನ್ಬೇಕು.
ನನ್ನ ಹೆಂಡತಿ ಅವಳು, ಅದಕ್ಕೆ ಮೇಡಮ್ ಅನ್ನೋದು.
ನಿನಗೆ ಅಮ್ಮ ಕಣಮ್ಮ, ಅಪ್ಪಂಗೆ ಏನಾಗ್ಬೇಕು? ಅಪ್ಪಂಗೆ ಏನಾಗ್ಬೇಕು ಹೇಳು.
ಆಗಬೇಕು, ನಂಗೆ ಅಮ್ಮ ಆಗಬೇಕು.
ಹೌದಾ?
ನನಗೆ ಹೆಂಡತಿ ಆಗ್ಬೇಕು ಇವಳು. ಏನಂತ ಕರಿಬೇಕು ನಾನು ಹೆಂಡ್ತಿನ?
ಮುದ್ದು.
ನೋಡಿ ಗೈಸ್, ಅವ್ನು ಬೇಕು ಬೇಕು ಅಂತ ಅವ್ನು ಮಾತಾಡಿಸ್ತಿದ್ರೆ ನಾನು ಮಾತಾಡಿಸ್ತಿಲ್ಲ ಅಂತ ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಕೊಡೋದು.
ಕಾಗೆ ತರ ಸೀಸಿ ಸೀಸಿ ಬೇಗ. ಆ ಟಿವಿ ಹಾಕ್ತಾರೆ ಯಾವಾಗ್ಲೂ, ನ್ಯೂಸು ನ್ಯೂಸ್ ತಗೊಂಡ್ಬಿಡ್ತಾರೆ.
ಇನ್ನೊಂದೇನೋ ಗೊತ್ತಾ ಗೈಸ್, ಕುಂಭಮೇಳ ನಡೀತಾ ಇದೆಯಲ್ಲ, ಅಲ್ಲಿ ಇವತ್ತು 25 ಜನ ಸತ್ತೋಗಿದ್ದಾರಂತೆ.
ಹೌದಾ?
ಕಾಲು ತುಳಿತಕ್ಕೆ, ಜಸ್ಟ್ ಕಾಲಲ್ಲಿ ತುಳಿದು. ಅದೇ ಅಂತ ನರಕ ಯಾರಿಗೂ ಬೇಡ ಕಣಪ್ಪ, ಕಾಲಲ್ಲಿ ತುಳಿಸ್ಕೊಂಡು ಏನು ಕಷ್ಟೊಂದು ಅರ್ಜೆಂಟ್ ಮಾಡ್ಕೋತಾರೆ ನಮ್ಮ ಜನಗಳು. ಹೋಗಿರೋದೇ ಉಂಟಂತೆ ಸ್ನಾನ ಮಾಡೋದಿರೋಕ್ಕೆ, ಆರಾಮಾಗಿ ಸ್ನಾನ ಮಾಡ್ಕೊಂಡು ಬರೋಣ ಅನ್ನಲ್ಲ.
ಅವ್ರ ಹಣೆ ಬರ.
ಅಲ್ಲಿಗೆ ಹೋಗಿ ಇವಾಗ ಕರ್ನಾಟಕದವ್ರು 4 ಜನ ಸತ್ತೋಗಿದ್ರಂತೆ.
ಅದೇ ಹೇಳ್ತಿಲ್ವಾ, ದೇವ್ರು ಬರ್ಬಿಟ್ಟಿರ್ತಾನೆ ಇಲ್ಲೆಲ್ಲ ಇಲ್ಲಿ ನಿಂಗೆ.
ಹೋಗಕ್ಕೆ ಹೋಗ್ತಾರೆ ಅನ್ಸುತ್ತಲ್ಲ.
ನಾವ್ ಹಂಗಾರೆ ಹೋಗೋ ಬಾಮತಿ ಸ್ವರ್ಗಕ್ಕೂ. ಆ ಥರ ಅಲ್ಲ, ಡೈರೆಕ್ಟ್ ಸ್ವರ್ಗಕ್ಕಾರ ಹೋಗ್ಬೋದಲ್ಲ, ಆಮೇಲೆ ಏನೇನೋ ತಪ್ಪು ಮಾಡಿ ನಾಲ್ಕಕ್ಕೆ ಹಾಕ್ಬೋದು.
ಹಂಗೆ ಇಷ್ಟು ರೊಟ್ಟಿದೆ, ಇಷ್ಟು ಮಾಡಲ್ಲ ನಾವು. ಬೆಳಗ್ಗೆ ತಿಂಡಿಗೆ ಬರ್ತೀನಲ್ಲ 8 ಗಂಟೆಗೆ, ಅದಕ್ಕೆ ಒಂದೆರಡು ಎತ್ತಿಕತ್ತಾರೆ.
ಎರಡೇನು ಮೂರು. ಏನು ಮುಂದೆ ಕುಂಭಮೇಳ ಅಂದ್ರೆ?
ಕುಂಭಮೇಳ ಅಂದರೆ ಇದು 144 ವರ್ಷಕ್ಕೊಂದ್ಸತಿ ಬರುತ್ತಂತೆ ಕುಂಭಮೇಳ ಅಂತ. ಸೊ ಏನೋ ಸ್ಟೋರಿ ಇದೆ, ಅದು ನನಗೂ ಸರಿಯಾಗಿ ಗೊತ್ತಿಲ್ಲ, ನಾನು ಯೂಟ್ಯೂಬಲ್ಲಿ ನೋಡಿರೋದೆ. ಈ ಕುಂಭಮೇಳದಲ್ಲಿ ಸ್ನಾನ ಮಾಡಿದ್ರೆ ಸೊ ನಮ್ಮ ಪಾಪ ಕರ್ಮ ಎಲ್ಲ ಕಳೆದು ಪುಣ್ಯ ಸಿಗುತ್ತೆ ಅಂತ ಸ್ನಾನ ಮಾಡೋಕ್ಕೆ ಅಂತಲೇ ಹೋಗ್ತಾರೆ. ಇವಾಗ ಸಾಧುಗಳೆಲ್ಲ ಇರ್ತಾರೆ ಗೊತ್ತಾ, ಇವಾಗ ಯಾವುದೋ ಹಳೆ ಕಾಲದಲ್ಲಿ ಇದ್ರು ಗೊತ್ತಾ, ಅಂದರೆ ಅವರು ನಾರ್ಮಲ್ ಆಗಿರಲ್ಲ.
ಹೇಳು.
ಇವಾಗ ಆಪ್ತ ಮಿತ್ರದಲ್ಲ ಅವರಲ್ಲ ಒಬ್ಬರು ಯಾವುದೋ ಗುಹೆಯಲ್ಲಿ ಇರ್ತಾರೆ, ಆ ಥರ ನಾಗಸಾಧುಗಳೆಲ್ಲ ಇರ್ತಾರಲ್ವ, ಅವರೆಲ್ಲ ಇರ್ತಾರೆ. ಅವರು ಅಲ್ಲಿ ಬಂದು ಇವತ್ತ ಸ್ನಾನ ಮಾಡ್ತಾರೆ ಅಮಾವಾಸ್ಯೆ ದಿನ. ಅದು ತುಂಬ ಒಳ್ಳೇದಾಗುತ್ತಂತೆ. ಸೊ 144 ವರ್ಷಕ್ಕೆ ಒಂದು ಸತಿ ನಡೆಯುತ್ತಂತೆ. ಹಿಂದೆ ನಡೆದಾಗ್ಲೂ ನಾವಿಲ್ಲ, ಮುಂದೆ ನಡಿಬೇಕಾದ್ರೂ ನಾವಿರಲ್ಲ. ಸೊ ಇವತ್ತು ಬಂದಿರೋದ್ರಿಂದ ತುಂಬ ಒಳ್ಳೆಯದು ಅಂದ್ಬಿಟ್ಟು ತುಂಬ ಜನ ಸ್ನಾನ ಮಾಡೋಕ್ಕೆ ಮಾಮೂಲಿ ಜನಗಳು ಹೋಗಿದ್ದಾರೆ. ಅಲ್ಲಿಂದ ನಾಗಸಾಧುಗಳು ಇವರೆಲ್ಲ ಇರ್ತಾರಲ್ಲ, ಅವರು ಎಲ್ಲ ಬಂದು ಸ್ನಾನ ಮಾಡ್ತಾಯಿರ್ತಾರೆ. ಇವತ್ತಲ್ಲಿ ಕಾಲು ತುಳಿತ ಆಗಿರೋದು. ಸೊ ತುಂಬ ನಿನ್ಗೆ ಇದ್ರ ಬಗ್ಗೆ ಡೀಟೇಲ್ ಬೇಕು ಅಂದರೆ ಯೂಟ್ಯೂಬಲ್ಲಿ ತುಂಬ ಜನ ವೀಡಿಯೋಸ್ ಮಾಡಿದ್ದಾರೆ, ಅದು ನೋಡಿ ತಿಳ್ಕೊಬೇಕಾರೆ.
ಎತ್ಕೊಂಡು ಹೋಯ್ತವ್ರು ವಯಸ್ಸಾಗಿರೋರೆಲ್ಲ ಹೋಗೋರೆ.
ಹಾಂ, ತುಂಬ ಜನ ಹೋಗೋರು, 10 ಕೋಟಿ ಜನ ಏನೋ ಸ್ನಾನ ಮಾಡ್ತೀವಿ ಅಂತ ಹೋಗಿರೋದು ಇವತ್ತು. ಅದರಿಂದ ತುಂಬ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಸೊ ಏನು ಮಾಡೋಕ್ಕಾಗಲ್ಲ. ನೋಡಿ, ಇಬ್ಬರು ಕೈ ತಗೊಂಬರಕ್ಕೆ ಹೋಗಿದ್ದಾರೆ ಇವಾಗ. ಅವ್ರ ಅಮ್ಮ ಬಿಡ್ಸಿ ಹಾಕಿದ್ದಾರೆ ಇಲ್ಲಿ. ನಮ್ಮದು ಇನ್ನೇನು ಬೇಯಿಸಾಯ್ತು, ಎರಡಿದೆ ಅಷ್ಟೇ ಅಲ್ಲ. ಅವನಿಗೆ ಫಸ್ಟೇ ಕೊಡ್ಬೋದು ಗೈಸ್. ಏನು ಮಾಡ್ತಾರೆ ಗೊತ್ತಾ? ಹಾಂ, ಗುಡ್, ತೊಳ್ಕೊಂಡ ಕೊಡ್ತಾರೆ. ಪಲ್ಯನೆಲ್ಲ ತಿಂದು ಖಾಲಿ ಮಾಡ್ಬಿಡ್ತಾರೆ, ನಮ್ಗೆ ಬಿಡಲ್ಲ.
ಯಾರಿಗೆ ಬಿಡಲ್ಲ ಪಲ್ಯ.
ಏ ಯಾಕೆ ಬಾ ಅಂತ ಐತೆ ನಿನಗೆ ಭಯನಾ?
ಅಯ್ಯೋ ಭಯ ಅಂತೆ.
ಹ್ಞೂ ಸರಿ ಆಯಿತು, ಹೋಗ ದಿವಾ.
ಇಲ್ಲ ಅಂತೆ. ಹೋಗ್ತೀವಿ ಹೋಗು. ನೀನ್ ಸೂಸುಕ್ ಹೋದಾಗೆಲ್ಲ ಬರ್ತಾನೆ ಅವನು. ಹಾ ಹಾ ಹಾ, ತಮ್ಮಂಗ್ ಸಹಾಯ ಮಾಡ್ಬೇಕು. ಒಬ್ರೊಬ್ರು ಮಕ್ಳು ಪಲ್ಯನೇ ನಾವು ತಿಂತಾನೆ ಇರ್ಲಿಲ್ಲ. ನಮ್ಮಮ್ಮ ಯಾವಾಗ್ಲೂ ಬೈಯೋದು, ಪಲ್ಯ ತಿನ್ನಲ್ಲ ಪಲ್ಯ ತಿನ್ನಲ್ಲ ಹಂಗೆ ಬರ್ತಾರೆ.
ನಮ್ಮ ಮಕ್ಕಳು ನಾವು ಒಂಚೂರು ಯಾಮಾರಿದ್ರೆ ನಮಗೇನೆ ಇರಲ್ಲ ಪಲ್ಯ. ಎಣ್ಣೆ ಜಾಸ್ತಿ ಕಾಯ್ಬೇಕು.
ಬರೀ ಚಪಾತಿನೇ ತಿನ್ನಲ್ಲ ಅವ್ರು, ಬರೀ ಪಲ್ಯನೇ ತಿನ್ಬಿಡ್ತಾರೆ. ಇವಾಗ ಚಿಕನ್ ಮಾಡಿದಾಗ ಚಿಕನ್ ತಿನ್ನಲ್ಲ, ಅಲ್ಲ ಚಿಕನ್ ಮಾಡಿದಾಗ ಅನ್ನ ತಿನ್ನಲ್ಲ, ಬರೀ ಚಿಕನ್ ತಿಂತಾರೆ.
ಬರೀ ಚಿಕನ್ ತಿನ್ನೋಡು ಹಂಗೆ ನಮ್ಮ ಮಕ್ಕಳು ರುಚಿಯಾಗಿ ಯಾವ್ದಿರುತ್ತೆ ಅದನ್ನು ತಿಂತಾವೆ ಅಷ್ಟೇ.
ಹಂಗೆ ನಮ್ಮನೇಲಿ ಏನನ್ ಪಲ್ಯ ನಾ ಅಪ್ಪ ನಮ್ಮಮ್ಮ ಬೈಯೋರು, ತರಕಾರಿ ತಿನ್ನಲ್ಲ ತರಕಾರಿ ತಿನ್ನಲ್ಲ ಅಂತ.
ನಾವು ಮೂರು ಜನ ಹಿಂಗೆ ಕೂತ್ಕೊಂಡು ತಿನ್ನೋದು ಡೈಲಿ ಒಂದೇ ಥರ ಇವತ್ತು ತಿಂತಾಯಿದ್ವಿ. ಸೊ ಇವ್ರಿಗೆ ಚಕ್ಲ ಬಲ ಹಾಕೊಳಕ್ಕಾಗಲ್ಲ, ಖುಷಿ ಒಬ್ಬನೇ ಚಕ್ಲ ಬಲ ಹಾಕೊಳ್ಳೋದು. ನಮ್ಮ ದೇವಂಗೆ ಚಕ್ಲ ಬಲ ಹಾಕೊಂಡು ಕೂತ್ಕೊಳ್ಳೋಕೆ ಬರಲ್ಲ. ಸೊ ಅದರಿಂದ ಹಂಗಂತ ಹೇಳ್ತಿದ್ದಂಗೆ ಕೂತ್ಕೊಂಡು. ಸೊ ಬೊಂಬಟಾಗೈತೆ. ಇವಾಗ ನಮ್ಮ ಅವಿ ತಿಂದ್ಬಿಟ್ಟು ಹೆಂಗೆ ಇದೆ ಅಂತ ಹೇಳ್ತಾರೆ ಬನ್ನಿ. ಹೆಂಗೈತೆ ಮಗನೇ? ಸೂಪರಾ? ಸೂಪರಾ ಮಗನೇ? ಹ್ಞೂ ಓಕೆ. ಬನ್ನಿ ಗೈಸ್, ಇವಾಗ ನಮ್ಮ ನವಿಯವ್ರು ತಿಂತಾ ಇದ್ದಾರೆ. ಮೊದಲನೇ ಬೈಟು.
ಇಲ್ಲಿ ತೋಟು
ಟೇಸ್ಟ್ ಮಾತ್ರ ಬೊಂಬಟಾಗಿದೆ. ಹೆಂಗೆ ಏನು ಹೇಳ್ತಾರೆ ನೋಡೋಣ.
ಅಪ್ಪ ತೋರು.
ಸಪ್ಪೆ ಇದು ರೊಟ್ಟಿ,
ನಂಗೆ ಗೊತ್ತು ಏನಾರು ಒಂದು ಹೇಳ್ತಾಳೆ ಅಂತ ಇವಳು.
ರೊಟ್ಟಿ ಸಪ್ಪೆ ಅಂದಿದ್ದು.
ಪಲ್ಯ
ಪಲ್ಯ ಚೆನ್ನಾಗಿದೆ.
ಬರೀ
ಒಂಚೂರು ಕರೆಕ್ಟಾಗಿ ಇದು ರೊಟ್ಟಿ ಸರಿಯಾಗಿದೆ.
ನಾನು ಉಪ್ಪು ಜಾಸ್ತಿ ಹಾಕಿದ್ದು, ಯಾಕೆಂದರೆ ನೀನು ರೊಟ್ಟಿ ಕಮ್ಮಿ ಹಾಕಿದ್ದು ನಾನು ನೋಡ್ಕೊಂಡಿದ್ದೆ.
ಇಂಥ ಡೌಗಳೆಲ್ಲ ಬೇಡ ನನ್ನ ಹತ್ರ.
ಬರೀ ಪಲ್ಯ ತಿನ್ನು ನೋಡು.
ಗೊತ್ತು, ನಾನು ಹೇಳ್ತಿರೋದು ನೀನು ಡೌ ಮಾಡ್ಬೇಡ ನೀನು, ನನ್ಗೆ ಹೇಳ್ಬೇಡ.
ಅವೆಲ್ಲ ಕತೆ ಬೇಡ. ಇವಾಗ ಚೆನ್ನಾಗೈತೆ ಚೆನ್ನಾಗಿಲ್ವಾ?
ಇವ್ರು ರೊಟ್ಟಿಗೆ ಕಡಿಮೆ ಹಾಕಿದ್ ನಾನು ನೋಡಿದ್ದೆ, ಅದೆಲ್ಲ ಡೌವು.
ಇವಾಗ ಚೆನ್ನಾಗೈತೆ ಚೆನ್ನಾಗಿಲ್ಲ ಅಷ್ಟೇ ಹೇಳು.
ಚೆನ್ನಾಗೈತೆ, ನಾನು ಹೇಳ್ತೀನಿ.
ಯಾರು ಮಾಡಿದ್ದು ಹೇಳು?
ನೀನೇನೆ ಎಲ್ಲ ಮಾಡಿ
ಹಾಂ, ಗ್ರೇಟು. ಬೇಷ್ ಮಾಡು.
ಬೇಷ್.
ಹಿಂಗು ಬೇಷ್ ಮಾಡು ಅಂತ ಹಂಗೆ ಕೇಳದ್ನಾ?
ಮತ್ತೆ ನಂಗೆ ಇಲ್ಲ.
ನಾನು ತೋರಿಸ್ತೀನಿ.
ಹಾ ಬೇಡ.
ಕೈಗೆ ಇತ್ತ ಬಾಬು ಅದಕ್ಕೆ.
ಹ್ಞೂ, ನಿಂದ ನೀನ್ ತಿನ್ನ, ಅವನ್ದೇ ಊಟ ಮತ್ತೆ.
ಅಲ್ಲ, ಇಲ್ಲಿ ನಾವಿಬ್ರು ಕಿತ್ತಾಡ್ತಿದ್ರೆ ಇಲ್ಲಿ ಇವರಿಬ್ರು ಕಿತ್ತಾಡ್ತಾ ಇದ್ದಾರೆ.
ಹ್ಞೂ ಆಯ್ತು, ಅಣ್ಣನ ಹೊಡೆಯೋಣ ಸುಮ್ಮನೆ ಅವ್ನಿಗೆ.
ಹ್ಞೂ ಸರಿ, ಓಕೆ ಗೈಸ್, ತಿಂದ್ಬಿಟ್ಟು ಸಿಗ್ತೀನಿ ನಿಮಗೆ.
ಹೋಗನ್ನು ಹೋಗನ್ನು ಅವ್ನಿಗೆ. ನಗೋ ಬಂದ್ಬಿಡ್ತು.
ಊಟ ಎಲ್ಲ ಮುಗಿಸ್ಬಿಟ್ಟು ಬಂದು ಗೈಸ್, ಈ ಕಡೆ ಈ ಮೂಲೆಗೆ ಇಬ್ಬರು ಸೇರಿಕೊಂಡು ಬನ್ನಿ ಅಪ್ಪ ಹಿಂಸೆ ಕೊಡಿ. ಏನು ಮಾಡೋಕೆ ಮಗನೇ?
ಹಿಂಸೆ
ಹಿಂಸೆ ಬೇಕಾ? ಹ್ಞೂ ಅಂತ ನೋಡಿ. ನಾನೇನಾರು ಮೊಬೈಲ್ ನೋಡ್ತಿದ್ರೆ ನನ್ನ ಹತ್ರಕ್ಕೆ ಬರ್ತಾರೆ ಇಬ್ರು. ಹಾಂ, ತಲೆ ಮೇಲೆ ಇಬ್ರು ತಲೆ ಮೇಲೆ ಕತ್ತ ಹಾಕ್ಬಿಟ್ಟು ನಾನು ಮೊಬೈಲ್ ಆಫ್ ಮಾಡೋದಕ್ಕೆ ಕಾಯ್ತಾರೆ. ಆಮೇಲೆ ಹಿಂಗೆ ಆಟ ಆಡ್ತಾರೆ. ಒಟ್ನಲ್ಲಿ ನಾನು ಇವ್ರನ್ನ ಆಟ ಆಡಿಸ್ಬಿಟ್ಟು ಮಲಗಿಸ್ಬೇಕು. ಕಿರ್ಚ್ಕೋತಾರ ಮಗನ ಎಷ್ಟು ಜೋರಾಗಿ. ಈ ಕಡೆಗೆ ಬನ್ನಿ, ನಾನು ಆ ಕಡೆಗೆ ಬರಲ್ಲ ಹಿಂಸೆ ಕೊಡೋಕೆ. ಈ ಕಡೆಗೆ ಬನ್ನಿ ನೀವು, ನೀವಿಬ್ರು ಈ ಕಡೆ ಬರಬೇಕು, ಬನ್ನಿ. ನೋಡಿ ಒಬ್ಬ ಬಂದಿದ್ದಾನೆ, ಹಿಂಸೆ ಕೊಡಲಿ ಅಂತಲೇ ಬರ್ತಾರೆ. ಅದೇನೋ ಇಷ್ಟನೋ ಗೊತ್ತಿಲ್ಲ ಹಿಂಸೆ ಕೊಡೋದವರಪ್ಪ.
ತಲೆನೋವು.
ತಲೆ ಏನಾರ ಹೊಡ್ಕೊಂಬಿಟ್ರೆ ಗೋಡೆಗೆ ಹೊಡಿತಾನೆ ಗೈಸ್. ಇವನು ದಿವ ಖುಷಿ ಕೋಪದಲ್ಲಿ. ಆ ಗೋಡೆ ಹೊಡಿ, ಅವಳು ಹೊಡ್ಕೊಂಡಲ್ಲ ಬುರುಡೆಗೆ, ಆ ಬುರುಡೆಗೆ ಹೊಡ್ಕೊಂಡಲ್ಲ, ಗೋಡೆಗೆ ಹೊಡಿ ಹೊಡಿ. ಅದಕ್ಕೆ ಅವಳು ಹೊಡ್ಕೊಂಡೆ ಅಲ್ವಾ, ಕೋಪದಲ್ಲಿ ಹೆಂಗೆ ಹೊಡೆದ ಗೊತ್ತ ಗೈಸ್, ಇಷ್ಟು ಜೋರಾಗಿ ಹಂಗೆ ಎರಡು ಸತಿ ಹೊಡೆದ. ಹಾಂ ಗುಡ್. ಅದು ಹೊಡಿತಂತ ನೀವು ಹೊಡೆಯೋದಾ? ಸೊ ಓಕೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಮಾಡಿ ಅವ್ರಿಗೆ.
ಬಾಯ್
ಮತ್ತೆ ಬಾಯ್ ಬಾಯ್. ಪಪ್ಪಿ ಕೊಡಿ, ಇಬ್ರು ಪಪ್ಪಿ ಕೊಡಿ, ಇಬ್ರು ಪಪ್ಪಿ ಕೊಡಿ, ತಪ್ಕೊಂಡು ತಪ್ಕೊಳ್ಳಿ.
ಬಾಯ್.
ಬುರುಡೆ ಹೇಟಾಗಿದ್ರೆ ತಪ್ಪು ಪಪ್ಪಿ ಕೊಡಿ ಅಂತ ಹೇಳಿದ್ದು. ಹ್ಞೂ okay okay, bye guys, bye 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 ಮಾಡಿ.
ಬಾಯ್.